ಏನು ಹೇಳ್ಬೇಕಂತ, ಓಕೆ, ನಾನು ಏನು ಹೇಳ್ಬೇಕಂತ ಇದ್ದೀನೋ ಮತ್ತು ನಾನು ಈ ರಾತ್ರಿಯಲ್ಲಿ ಎಷ್ಟು ಟೈಮಿಂಗ್ ಆಗಿದೆ ಅಂತ ತೋರಿಸ್ತೀನಿ. ಮತ್ತು ನನ್ನ ತಲೆಯಲ್ಲಿ ಏನು ಓಡ್ತಾ ಇದೆಯೋ, ನನಗೆ ಯಾಕೆ ನಿದ್ದೆ ಹತ್ತೋವಲ್ದು ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಮೊದಲು ನಿಮಗೆ ಎಲ್ಲನೂ ಕ್ಲಿಯರಾಗಿ ಹೇಳಬೇಕಂದ್ರೆ ಒಂದು ನಿಮಗೆ ಟೈಮಿಂಗ್ ತೋರಿಸ್ತೀನಿ. ನಾನು ಎಷ್ಟು ಗಂಟೆಗೆ ಎದ್ದು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಕ್ಲಿಯಾರಿಟಿ ನಿಮಗೆ ಹೇಳ್ತೀನಿ. ಸಿಂಪಲಾಗಿ ಇವಾಗ ಟೈಮಿಂಗ್ ನೋಡಿ ನೀವು ಎಷ್ಟು ಗಂಟೆ ಆಗಿದೆ ಅಂತ. ಓಕೆ, ನೋಡಿ ರಾತ್ರಿ ನೋಡಿದ್ರ ಟೈಮಿಂಗು ನೋಡಿ, ಓಕೆ, ನೋಡಿದ್ರ ಟೈಮಿಂಗು. ಇವಾಗ ನಾನು ಹೇಳಬೇಕಂದ್ರೆ ರಾತ್ರಿ 1 ಗಂಟೆ ಮಟ್ಟ ನಾನು ಎದ್ದೀನಿ. ನನ್ನ ನಿದ್ದೆ ಹತ್ತುವುದು ಯಾಕಪ್ಪ ಅಂದರೆ ನನಗೆ ತಲೆಯಲ್ಲಿ ಎಷ್ಟು ವಿಚಾರ ಮತ್ತು ಎಷ್ಟು ಕ್ಲಾರಿಫಿಕೇಷನ್ ಇದೆ ಅಂದರೆ ನನಗೆ ದಿನ ಜೊತೆ ದಿನ ಜೊತೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು ಮತ್ತು ಒಂದು ಏನಾದರೂ ಒಂದು ಎಂಗೇಜಿಂಗ್ ಮತ್ತು ಅಗದಿ ಮಸ್ತಾಗಿ ಎಡಿಟಿಂಗ್ ಮಾಡಬೇಕು ಅನ್ನೋದು ಒಂದು ವಿಚಾರ ಇದೆ. ಮತ್ತು ದಿನ ಜೊತೆ ದಿನ ಜೊತೆ ಒಂದು ಎಡಿಟಿಂಗ್ ಮತ್ತು ಸ್ಕಿಲ್ನ ಅಪ್ಡೇಟ್ ಮಾಡಬೇಕಂತ ವಿಚಾರ ಇದೆ. ಇದೇ ಥರ ಒಂದು ಡಿಫ್ರೆಂಟಾಗಿ ವಿಡಿಯೋನ ನಾನು ಮತ್ತೆ ಮಾಡಬೇಕಂತ ಇದ್ದೀನಿ. ಒಂದು ವರ್ಷ ಒಂದು ವರ್ಷದ ಹಿಂದೆ ನಾನು 2023ರಲ್ಲಿಯೂ ಕೂಡ ಇದೇ ಥರ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ. ಓಕೆ, ಆವತ್ತಿಂದಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಈಗಲೂ ಕೂಡ ಮಾಡ್ತಾಯಿದ್ದೀನಿ. ಎಷ್ಟು ನಾನು ಆವಾಗೂ ನಾನು ನಿಮಗೆ ಹೇಳಿದ್ದೆ, ಆವಾಗ 1000 ವಿಡಿಯೋನ ನನ್ನ ತಲೆಯಲ್ಲಿ ಐಡಿಯಾ ಇದೆ ಮಾಡಿಬಿಡ್ತಾ ಇದ್ದೀನಿ ಅಂತಲ್ಲ. ಇವಾಗ 500 600 ಆ ವಿಡಿಯೋಗೆ ಟಚ್ ಆಗ್ತಾಯಿದ್ದೀನಿ ಗೊತ್ತಾ? 600 ವಿಡಿಯೋಗೆ ಟಚ್ ಆಗ್ತಾಯಿದ್ದೀನಿ. ಪ್ರತಿಯೊಂದು ದಿನವೂ ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಎಡಿಟಿಂಗ್ ಮತ್ತು ಫೋಟೋಸ್ ಏನು ಎಲ್ಲನೂ ಕಿತ್ತು ಹಾಕಿಬಿಟ್ಟಿದ್ದೀನಿ. ಓಕೆ, ಎಲ್ಲನೂ ಕಿತ್ತು ಹಾಕಿಬಿಟ್ಟಿದ್ದೀನಿ ಯೂಟ್ಯೂಬ್ದಲ್ಲಿ. ಏನು ಇದೆ ಏನಿಲ್ಲ, ನಮ್ಮ ಜೀವನ ಲೈಫ್ನಲ್ಲಿ ರಿಯಲ್ ನಡೆದಿದ್ದು ಎಲ್ಲನೂ ಕೂಡ ಒಂದು ವಿಡಿಯೋನ ಕ್ರಿಯೇಟಿಂಗ್ ಮಾಡಿ ಎಡಿಟಿಂಗ್ ಮಾಡಿ ಎಲ್ಲನೂ ಹಾಕಿದ್ದೇನೆ. ಓಕೆ, ಈಗೂ ಕೂಡ ನಾನು ಹೇಳಬೇಕಂದ್ರೆ ನನ್ನ ತಲೆಯಲ್ಲಿ ಯಾಕೆ ವಿಚಾರ ನಡೀತಾ ಇದೆ ಅಂದರೆ ಸಿಂಪಲಾಗಿ 11,000 ವಿಡಿಯೋ ಮಾಡಬೇಕಂತ. ಓಕೆ, ಈಗಂತೂ 600 ಮತ್ತು 1000ಕ್ಕೆ ಟಚ್ ಆಗ್ತಾ ಇದ್ದಾವೆ. ತಲೆಯಲ್ಲಿ ಐಡಿಯಾ ಇದ್ದಾವೆ. ಈಗ ಏನು ಹೇಳ್ತಾ ಇದ್ದೀನಿ, ತಲೆಯಲ್ಲಿ ಇಷ್ಟು ಐಡಿಯಾ ಇದ್ದಾವೆ, ಎಂಗೇಜಿಂಗ್ ವಿಡಿಯೋ ಅದಾವೆ ರೀ, ನೀವು ವಿಚಾರ ಮಾಡಿರಲ್ಲ ಆ ಥರ ವಿಡಿಯೋನ ಕ್ರಿಯೇಟ್ ಮಾಡಬೇಕಂತ ನನ್ನ ತಲೆಯಲ್ಲಿ ಓಡ್ತಾ ಇದೆ. ಅದಕ್ಕೆ 1 ಗಂಟೆ ಮಟ್ಟ ನಾನು ಎದ್ದಿದ್ದೀನಿ. ಓಕೆ, 1 ಗಂಟೆ ಮಟ್ಟ ಇಲ್ಲಿ ಮಕ್ಕೊಂಡ್ರೆ ನನಗೆ ನಿದ್ದೆನೇ ಕೂಡ ಹತ್ತಾ ಇಲ್ಲ. ಇಲ್ಲಿ ಮಕ್ಕೊಂಡಿದ್ದೀನಿ, ಆದ್ರೆ ನನ್ನ ನಿದ್ದೆನೇ ಹತ್ತಾ ಇಲ್ಲ. ಯಾಕಂದರೆ ನನ್ನ ವಿಚಾರ ತಲೆಯಲ್ಲಿ ವಿಚಾರ ಏನಿದೆ, ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇವಾಗ ಅಲ್ಲಿಗೆ ಹೋಗಿ ಅದು ಮಾಡಬೇಕು, ಮತ್ತು ಆ ಜನರಿಗೆ ಇದು ಗೊತ್ತಿರಲ್ಲ, ಅದನ್ನು ಕೂಡ ನಾನು ಎಡಿಟಿಂಗ್ ಮಾಡಬೇಕಲ್ಲ, ಅದನ್ನು ಮಾಡಬೇಕು, ಮತ್ತು ಒಂದು ಫೋಟೋನ ಹೇಗೆ ಡಿಫ್ರೆಂಟಾಗಿ ಎಡಿಟಿಂಗ್ ಮಾಡಬೇಕು ಅನ್ನೋದು ವಿಚಾರ ಮಾಡಬೇಕು. ಮತ್ತು ಇದೇ ಒಂದು ನನ್ನ ತಲೆಯಲ್ಲಿ ವಿಚಾರ. ಇವಾಗ ಹೇಳ್ಬೇಕಾದ್ರೆ ಡಿಫ್ರೆಂಟ್ 600 ವೀಡಿಯೋನ ಕಂಪ್ಲೀಟ್ ಆಗ್ತಾ ಇದ್ದಾವೆ. ಹೋಗಿ ವಾಚ್ ಮಾಡಿರಿ, ಅದರಲ್ಲಿ ನಿಮಗೆ 100 ವಿಡಿಯೋ ಡಿಫ್ರೆಂಟಾಗಿ ಸಿಗ್ಬೋದು ರೀ. 100 ವಿಡಿಯೋ ಡಿಫ್ರೆಂಟಾಗಿ ಸಿಗ್ಬೋದು. Go to watch me, okay. ಹೇಳಬೇಕಪ್ಪ ಅಂದರೆ ಈಗಂತೂ ಬೇಕಂದರೆ ಈಗಂತೂ ಎಷ್ಟು ನಾನು ಎಡಿಟಿಂಗ್ ಮಾಡಿಬಿಟ್ಟಿದ್ದೀನಿ. ಮತ್ತು ಡಿಫ್ರೆಂಟಾಗಿ ಎಡಿಟಿಂಗು, ಯಾವ ಯಾವ ಎಡಿಟಿಂಗ್ ಇಲ್ಲ ಅಂತೆಲ್ಲ ಎಲ್ಲನೂ, ಮನೆ ಓಪನಿಂಗು, ಮನೆ ಕಟ್ಟೋದು, ಮತ್ತು ಸ್ಕೇಟಿಂಗು, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲನೂ ರೀ, ಅಮೇಜಿಂಗ್. ಮತ್ತು ಮುಂದೂ ಕೂಡ ಇದೇ ಥರ ನಾವು ಮಾಡಬೇಕಂದ್ರೆ ನಿಮಗೆ ಮತ್ತೆ ಕೂಡ ನಾನು ಇದೇ ಥರ ಒಂದು ಡಿಫ್ರೆಂಟ್ ವೀಡಿಯೋನ ಮಾಡಿಬಿಡ್ತಾ ಇದ್ದೀನಿ. ನನ್ನ ತಲೆಯಲ್ಲಿ ಜಗ್ಗನ್ನು ವೀಡಿಯೋ ತುಂಬಿದ್ದಾವೆ. ಡಿಫ್ರೆಂಟ್ ಡಿಫ್ರೆಂಟ್ ಏನಂತಾರೆ ಏನಂತ ಒಂದು ವಿಡಿಯೋ ಮತ್ತು 1 ಗಂಟೆ ಸಾಕು ನನಗೆ. ಟೈಮಿಂಗೇ ಸಿಗ್ತಾ ಇಲ್ಲ ವಿಡಿಯೋ ಮಾಡೋದಕ್ಕೆ. ಅಷ್ಟೇ ಸಾಕು, 1 ಗಂಟೆ ಮತ್ತು ಒಂದು ದಿನ ಸಾಕು. ದಿನ ಒಂದು ವಿಡಿಯೋನ ಹಾಕ್ತಾ ಹೋಗ್ತೀನಿ. ಮತ್ತೆ ಸಿಗೋಣ ಬೇರೆ ವಿಡಿಯೋದಲ್ಲಿ. ಮತ್ತೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ಸಿಗ್ತೀನಿ. ಮತ್ತು 1000 ವಿಡಿಯೋನ ಕಂಪ್ಲೀಟ್ ಮಾಡೋಕ್ಕೆ ಬಂದಿದ್ದೀನಿ, ಬಂದೇ ಬರ್ತೀನಿ. ಮತ್ತು ಎಂಗೇಜಿಂಗ್ ವಿಡಿಯೋ, ಡಿಫ್ರೆಂಟ್ ಆದ ಡಿಫ್ರೆಂಟ್ ಡಿಫ್ರೆಂಟ್ ಆದ ವಿಡಿಯೋನ ತರ್ತೀನಿ ಮತ್ತೆ ಸೆಕೆಂಡ್ ವಿಡಿಯೋದಲ್ಲಿ. ಬಾಯ್. ಹಂಗಂದ್ರೆ ನನಗೆ ನಿದ್ದೆ ಬರ್ತಾ ಇದೆ, ಹೋಗೋಣ, ಬಾಯ್. ಮತ್ತು ನೀವು ಮಾಡಬೇಕಾಗಿದ್ದು like, share, comment. Bye bye.